ಗೆಳೆಯರೇ, ಬಂಧುಗಳೇ, ಸಂಗಾತಿಗಳೇ, ನಾನು ಈ ಹೊತ್ತು ನಿಮ್ಮ ಜೊತೆ ಕಾರ್ಮಿಕರ ದಿನಾಚರಣೆಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಕಾರ್ಮಿಕ ದಿನಾಚರಣೆ ಅಂತ ಹೇಳಿದ್ರೆ ಮಾತ್ರ ಸಾಕಾಗೋದಿಲ್ಲ, ಇದನ್ನ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಅಂತಾನೆ ಕರಿಬೇಕಾಗುತ್ತೆ. ಈ ಕಾರ್ಮಿಕ ದಿನಾಚರಣೆ ಎನ್ನುವಂಥದ್ದು ಒಂದು ಬಹಳ ಮುಖ್ಯವಾದದ್ದು. ಯಾಕೆ ಕಾರ್ಮಿಕ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಅಂತ ನಾವು ಇವತ್ತು ಕರಿಬೇಕಂತಂದ್ರೆ, ನಮ್ಮ ಹಬ್ಬ ಹರಿದಿನ, ದೇವರು, ಸಂಸ್ಕೃತಿ ಇವು ಎಲ್ಲವೂ ಕೂಡ ಪ್ರಾಂತೀಯವಾಗಿರ್ಬೋದು, ನಮ್ಮ ಮನೆತನಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತದ್ದಾಗಿರ್ಬೋದು. ಆದ್ರೆ ಈ ಹಸಿವು ಅನ್ನಂಥದ್ದೇನಿದೆಯಲ್ಲ, ಈ ದುಡಿವು ಅನ್ನುವಂಥದ್ದೇನಿದೆಯಲ್ಲ, ಇದಕ್ಕೆ ದೇಶ ಪ್ರಾಂತಗಳ ಮಿತಿ ಇಲ್ಲ. ಇದು ಜಗತ್ತಿನಲ್ಲಿ ಎಲ್ಲರ ಹಸಿವು ಒಂದೇ ರೀತಿ ಆಗಿರ್ತದೆ, ಎಲ್ಲ ಕಡೆಯ ದುಡಿಮೆಯ ಸಂಕಟ ಒಂದೇ ಆಗಿರ್ತದೆ, ಶ್ರಮ ಅನ್ನುವಂಥದ್ದು ಒಂದೇ ರೀತಿ ಆಗಿರ್ತದೆ ಎನ್ನುವಂತ ಹಿನ್ನೆಲೆ ಇದಕ್ಕಿದೆ ಅನ್ನುವಂಥದ್ದನ್ನು ನಾನು ಇವತ್ತು ನೆನಪು ಮಾಡಿಕೊಡಬೇಕು. ಅದರಲ್ಲಿ ಬಹಳ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದ ನಾವಿವತ್ತು ಕಾರ್ಮಿಕ ದಿನಾಚರಣೆ ಅಂತ ಅನ್ನುವಾಗ ಒಂದು ವಿಶೇಷವಾದ ದನಿ ಇದಕ್ಕೆ ಇದೆ. ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರಗಳಲ್ಲಿ ಕಾರ್ಮಿಕರೇ ತುಂಬಿಕೊಂಡಿದ್ದಾರೆ. ಅಂದ್ರೆ ಕಾರ್ಮಿಕರಿಲ್ಲದೆ ಜಗತ್ತು ಮುಂದೆ ಬರೆಯುವುದಿಲ್ಲ, ಉತ್ಪಾದನೆ ಆಗುವುದಿಲ್ಲ. ಕಾರ್ಮಿಕ ದಿನಾಚರಣೆಯನ್ನ ಯಾರು ಮಾಡ್ತಾರೆ? ಕಾರ್ಮಿಕ ದಿನಾಚರಣೆಯ ಆ ಸುಖವನ್ನು ಅನುಭವಿಸೋರು ತುಂಬಾ ಜನ. ಅಂದ್ರೆ ರಜದ ವನವನ್ನ ಎಂಜಾಯ್ ಮಾಡುವಂಥದ್ದು ಇವತ್ತು ಎಲ್ಲ ಕಡೆ ನಾವು ನೋಡ್ತೇವೆ. ಕಾರ್ಮಿಕ ದಿನಾಚರಣೆ ರಜಾ, ನಾಳೆ ಒಂದು ರಜಾಪ, ರಜಾ ಅಂದ್ರೆ ಮಜಾ ಮಾಡುವುದು ಅಂತೇಳಿ. ಆದ್ರೆ ಕಾರ್ಮಿಕ ದಿನಾಚರಣೆ ಹಿಂದಿರುವಂತದ್ದು ಮಜಾ ಅಲ್ಲ, ಅದೊಂದು ಸಂಕಟ. ಅದು ಅದೊಂದು ಸಂಕಟ. ಅದು ಈ ಸಂಕಟವನ್ನೇ ಒಂದು ರಾಜಕೀಯ ಶಕ್ತಿಯನ್ನಾಗಿ ಇಟ್ಟುಕೊಂಡು ಈ ಸಂಕಟವನ್ನ ವಿಮೋಚನೆ ಮಾಡಬೇಕು ಅಂತ ಹೇಳಿ ಸಿದ್ಧಾಂತವನ್ನ ಕಟ್ಟಿದ್ದು ಅದು ಅದು ಜಗತ್ತಿನ ಸಮಾಜವಾದಿ ಸಿದ್ಧಾಂತ. ಆ ಸಮಾಜವಾದದ ಅಪ್ಗ್ರೇಡ್ ವರ್ಷನ್ ಆಗಿ ಬಂದಿರತಕ್ಕಂಥ ಕಮ್ಯುನಿಸ್ಟ್ ಸಿದ್ಧಾಂತ ಕಮ್ಯುನಿಸ್ಟ್ ಸಿದ್ಧಾಂತ ನಾವು ಭಾರತದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಕೆಲವೊಂದು ವರ್ಷಗಳ ಹಿಂದೆ ಆ ಕಮ್ಯುನಿಸ್ಟ್ ಧ್ವಜಗಳು ಇಲ್ಲದ ನಗರಗಳೇ ಇಲ್ಲ ಎನ್ನುವಂತ ಮಟ್ಟಕ್ಕೆ ಕಾಣ್ತಾ ಇದ್ವಿ. ಏನು ಈ ಕಾರ್ಮಿಕ ದಿನಾಚರಣೆ ಹೇಗೆ ಬಂತದ್ದು, ಇದರ ಹಿನ್ನೆಲೆ ಏನು ಎನ್ನುವಂಥದ್ದನ್ನು ಗಮನಿಸಬೇಕು. ಬಂಧುಗಳೇ, ಈ ಕಾರ್ಮಿಕ ದಿನಾಚರಣೆಯ ಹಿಂದೆ ಒಂದು ಈ ಜಗತ್ತನ್ನೇ ಕಟ್ಟಿದ ಚರಿತ್ರೆಯ ಒಂದು ಅಧ್ಯಾಯ ಇದೆ. ಅದನ್ನ ಹಾಗೆ ಅರ್ಥ ಮಾಡ್ಕೋಬೇಕು. ಇದನ್ನು ಜರ ಜಗತ್ತಿನ ಒಂದು ಇತಿಹಾಸ ನಿರ್ಮಾಣದ ಒಂದು ಮಹತ್ತರವಾದ ಅಧ್ಯಾಯ ಅದನ್ನ ಅಂತ ನಾವು ಇದನ್ನ ಕರಿಬೇಕು. ನಾಗರಿಕತೆಗಳ ಚರಿತ್ರೆಯಲ್ಲಿ ನಾವು ಆ ಅನೇಕ ಅಧ್ಯಾಯಗಳನ್ನ ಗಮನಿಸ್ತೇವೆ. ಅದು ಪ್ರಾಚೀನ ಚರಿತ್ರೆಯಿಂದ ನೋಡ್ಕೊಂತ ಬರ್ತೇವೆ, ನಾಗರಿಕತೆಗಳು ಹೇಗೆ ಅಭಿವೃದ್ಧಿಗೊಂಡು ಅಂತೇಳಿ. ಅದೇ ರೀತಿಯಾಗಿ ಈ ಹೊತ್ತಿನ ಆಧುನಿಕತೆಯ ಆ ಚರಿತ್ರೆಯನ್ನ ನೋಡಿದಾಗ ಆಧುನಿಕತೆಯ ಚರಿತ್ರೆಯ ಆರಂಭದ ಕಾಲಘಟ್ಟ ಅಂತ ನಾವು ಗುರುತಿಸೋದಾದ್ರೆ ಅದು ಕೈಗಾರಿಕೀಕರಣದ ಕಾಲಘಟ್ಟ, ಅದು ಕೈಗಾರಿಕಾ ಕ್ರಾಂತಿಯ ಕಾಲಘಟ್ಟ ಅಂತ ನಾವು ಕರಿತೇವೆ. ಈ ಕೈಗಾರಿಕಾ ಕ್ರಾಂತಿ ಅನ್ನುವಂಥದ್ದು ಕಾಣಿಸ್ಕೊಂಡಿದ್ದು ಎಲ್ಲಿ? ಅದು ಕೈಗಾರಿಕಾ ಕ್ರಾಂತಿ ಕಾಣಿಸ್ಕೊಂಡಿದ್ದು ಇಡೀ ಜಗತ್ತಿನ ವಸಾಹತುಶಾಹಿ ಶಕ್ತಿಯ ಕೇಂದ್ರ ಸ್ಥಳ ಆಗಿದ್ದ ಬ್ರಿಟನ್ನಿನಲ್ಲಿ ಹದಿನೇಳುನೂರ ಅರವತ್ತರ ಕಾಲಘಟ್ಟದಲ್ಲಿ ಬ್ರಿಟನ್ನಿನಲ್ಲಿ ಕೈಗಾರಿಕಾ ಕ್ರಾಂತಿ ಕಾಣಿಸಿಕೊಳ್ತದೆ. ಕೈಗಾರಿಕಾ ಕ್ರಾಂತಿ ಅಂದ್ರೆ ಇಷ್ಟೇ ಅರ್ಥ, ವಿಪರೀತವಾದ ಕಾರ್ಖಾನೆಗಳು ಆರಂಭವಾದವು, ಆಧುನೀಕರಣ ಬಂತು, ಯಂತ್ರಗಳು ಚಾಲು ಆದವು, ಯಂತ್ರಗಳಿಂದ ಬೃಹತ್ ಯಂತ್ರಗಳು ಉತ್ಪಾದನೆಯಾದವು. ಆ ಬೃಹತ್ ಯಂತ್ರಗಳಿಂದ ಸರಕುಗಳನ್ನ ವಿಪರೀತವಾದ ಒಂದು ವ್ಯಾಪಕವಾದ ಪ್ರಮಾಣದಲ್ಲಿ ಸರಕುಗಳ ಉತ್ಪಾದನೆ ನಡೀತು. ಸರಕುಗಳನ್ನ ಉತ್ಪಾದನೆ ಬರೀ ವಿದ್ಯುತ್ತಿನಿಂದ ಯಂತ್ರಗಳಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲಲ್ಲ. ಆ ಕಾರಣಕ್ಕಾಗಿ ಕಾರ್ಮಿಕರು ಬೇಕಾಯ್ತು, ಕಾರ್ಮಿಕರು ಬೇಕಾಯ್ತು. ಬ್ರಿಟನ್ನಿನಲ್ಲಿ ಯಂತ್ರಗಳ ಮುಖಾಂತರ ದೊಡ್ಡ ದೊಡ್ಡ ಉದ್ಯೋಗ ಸಿಗ್ತದೆ ಎನ್ನುವಂತ ಕಾರಣಕ್ಕಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಆ ಕಾರ್ಮಿಕರು ವಲಸೆ ಬಂದರು. ಎಲ್ಲಿ ಯಾವ ಯಾವ ಭಾಗಗಳಲ್ಲಿ ಕೈಗಾರಿಕೀಕರಣ ಆಗಿರುತ್ತೋ ಆ ಭಾಗಗಳಲ್ಲಿ ಕಾರ್ಮಿಕರ ವಲಸೆ ಬರಲು ಪ್ರಾರಂಭ ಮಾಡಿದ್ರು. ಬರೀ ಬ್ರಿಟನ್ನಿನಲ್ಲಿ ಮಾತ್ರ ಅಂತಲ್ಲ, ಆರಂಭದೊಳಗೆ ಕೈಗಾರಿಕಾ ಕ್ರಾಂತಿಯ ಕಾಣಿಸಿಕೊಂಡಿದ್ದು ಬ್ರಿಟನ್ನಿನಲ್ಲಿ ಆದ್ರೂ ಕೂಡ ಇದರ ಉತ್ಪನ್ನ, ಇದರ ಒಂದು ವ್ಯಾಪಕತೆ ಕಂಡು ಬಂದಿದ್ದು ಬ್ರಿಟನ್ನಿನ ಆಚೆ ಆ ಅಮೆರಿಕದ, ಉತ್ತರ ಅಮೆರಿಕದ ಪ್ರಾಂತಗಳಲ್ಲಿ ಕಾಣಿಸಿಕೊಳ್ತು. ವಿಶೇಷವಾಗಿ ಯುರೋಪಿಯನ್ ದೇಶಗಳಲ್ಲಿ ಕೈಗಾರಿಕೀಕರಣ ಅನ್ನುವಂಥದ್ದು ವ್ಯಾಪಕವಾಗಿ ಕಾಣಿಸಿಕೊಳ್ತು. ಕಾಣಿಸಿಕೊಂಡ ನಂತರ ಅಂದ್ರೆ ಬೃಹತ್ ಯಂತ್ರಗಳು, ಬೃಹತ್ ಯಂತ್ರಗಳಿಂದ ಬೃಹತ್ ಸರಕುಗಳ ಉತ್ಪಾದನೆ ಕಾಣಿಸಿಕೊಂಡಾಗ ಇಲ್ಲಿ ಉದ್ಯೋಗ ಸಿಗ್ತದೆ ಎನ್ನುವಂತ ಕಾರಣಕ್ಕಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಜನ ಧಾರಾಕಾರವಾಗಿ ಆ ದುಡಿಮೆಗೆ, ದುಡ್ಕೊಂಡು ತಿನ್ನೋದಿಕ್ಕೆ ಅಂತ ಹೇಳಿ ಈ ಮಹಾನಗರಗಳಿಗೆ ಬರಲಾರಂಭಿಸಿದ್ರು. ಇದರ ಪರಿಣಾಮ ಏನಾಯ್ತು? ಇದರ ಪರಿಣಾಮ ಏನಂತಂದ್ರೆ ಲಾಭದಾಯಕವಾಗಿರುವಂತಹ, ಲಾಭದಾಹಿ ಆಗಿರುವಂತಹ ಬಂಡವಾಳಶಾಹಿ ವರ್ಗ ಕಾರ್ಮಿಕರಿಗೆ ಉದ್ಯೋಗವನ್ನೇನನ್ನು ಕೊಡ್ತರು, ಆದರೆ ಅವರಿಗೆ ಸೌಲಭ್ಯಗಳನ್ನ ಕೊಡ್ಲಿಲ್ಲ. ಕಾರ್ಮಿಕರು ಹಣಕ್ಕಾಗಿ ದುಡಿತಾರೆ ಅನ್ನುವಂತ ಹೇಳಿ ಗೊತ್ತಾಯ್ತು, ಹೇಗಾದ್ರೂ ನಮ್ ಕಡೆ ದುಡಿಯೋದಕ್ಕೆ ಬರ್ತಾರೆ ಅಂತ ಗೊತ್ತಾಯ್ತು. ಆ ಕಾರಣಕ್ಕಾಗಿ ಹಗಲು ರಾತ್ರಿ ದುಡಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಯಾವ ಮಟ್ಟದಲ್ಲಿ ಹಗಲು ರಾತ್ರಿ ಅಂತಂದ್ರೆ ಬರೀ ನಾಲ್ಕೈದು ತಾಸು, ಏಳು ಎಂಟು ತಾಸಿನ ದುಡಿಮೆ ಅಲ್ಲ, ಎಂಟು ತಾಸನ್ನು ಮೀರಿ ಹತ್ತು ತಾಸು, ಹನ್ನೆರಡು ತಾಸು, ಹದಿನಾರು ತಾಸು, ಸಂದರ್ಭ ಬಂದ್ರೆ ರೊಟೀನ್ ಆಗಿರ್ತಕ್ಕಂಥ ಇಪ್ಪತ್ನಾಲ್ಕು ತಾಸುಗಳ ದುಡಿಮೆ ದುಡಿಮೆಯ ತನಕ ಅಲ್ಲಿ ದುಡಿಮೆ ನಡೀತಾ ಇತ್ತು. ಹಗಲು ರಾತ್ರಿ ಕಾರ್ಮಿಕರು ದುಡಿಯಲಾರಂಭಿಸಿದ್ರು. ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಕಾರ್ಮಿಕರು ಬ್ರಿಟನ್, ಯುರೋಪ್ ಮತ್ತು ಉತ್ತರ ಅಮೆರಿಕದ ಪ್ರಾಂತದ ಮಹಾನಗರಗಳಲ್ಲಿ ದುಡಿಯಲಾರಂಭಿಸಿದ್ರು. ಮತ್ತು ಅವರಿಗೆ ಅಪಾಯಕಾರಿ ಯಂತ್ರಗಳಲ್ಲಿ ದುಡಿಯಲಾರಂಭಿಸಿದ್ರು. ಅವರಿಗೆ ಆ ಭದ್ರತೆ ಅನ್ನುವಂಥದ್ದು ಏನಿದ್ದಿಲ್ಲ, ರಕ್ಷಣೆ ಏನನ್ನಂತ ಇರ್ಲಿಲ್ಲ. ತಲೆಗೆ ಆಗ್ಲಿ ದೇಹಕ್ಕೆ ಆಗ್ಲಿ ಯಾವ ಬಗೆಯ ರಕ್ಷಣೆ ಇರಲಾರ್ದಂತಹ ಆ ಪರಿಸ್ಥಿತಿ ಇತ್ತು. ಸತ್ತೋರು ಸತ್ತೇ ಹೋದ್ರು ದುಡಿಯುವಂತ ಸಂದರ್ಭದಲ್ಲಿ. ಆದ್ರೆ ಈಗಿನ ಹಾಗೆ ಅವ್ರಿಗೆ ಕಾರ್ಮಿಕ ಕಾಯ್ದೆಗಳು ಇರಲಿಲ್ಲ, ಈಗಿನ ಹಾಗೆ ಜನ ಉಪಯೋಗಿ, ಜನತೆಗೆ ಕಾರ್ಮಿಕರಿಗೆ ಸ್ಪಂದಿಸುವಂತಹ ಸರ್ಕಾರಗಳಿರ್ಲಿಲ್ಲ. ಹಾಗಾಗಿ ದುಡಿತಾ ದುಡಿತಾನೆ ಅದೆಷ್ಟೋ ಜನ ಕಾರ್ಮಿಕರು ಸತ್ತು ಹೋಗ್ತಾ ಇದ್ರು. ಅದೆಷ್ಟೋ ಕಾರ್ಮಿಕರು ಮಾನಸಿಕವಾಗಿ ಅಸ್ವಸ್ಥರಾದ್ರು, ದೈಹಿಕವಾಗಿ ಅಸ್ವಸ್ಥರಾದ್ರು. ದುಡಿದು ದುಡಿದು ಕೈಕಾಲುಗಳು ಊನಾದವು, ಕಾಯಿಲೆಗಳು ಬಂದು, ದುಡಿಮೆಯ ಪರಿಣಾಮಕ್ಕಾಗಿ ಅನೇಕ ಕಾಯ ಕಾರ್ಮಿಕರು ಕಾಯಿಲೆಗ್ರಸ್ತರಾದ್ರು. ಆದ್ರೆ ಅವರಿಗೆ ಔಷಧೋಪಚಾರಗಳೇ ಇರಲಿಲ್ಲ, ಅವರ ಕುಟುಂಬ ವ್ಯವಸ್ಥೆ ಸರಿ ಇರಲಿಲ್ಲ. ಹೆಂಡತಿ ಎಲ್ಲೋ, ಮಕ್ಕಳು ಎಲ್ಲೋ, ದುಡಿಯುವಂತಹ ಕಾರ್ಮಿಕ ಎಲ್ಲೋ, ಹೀಗೆ ಈ ಬದುಕು ಅಸ್ತವ್ಯಸ್ತ ಆಗಿದ್ದು, ಅಸ್ತವ್ಯಸ್ತ ಆಗಿದ್ದು ಯಾರದು? ಬದುಕು ಅಸ್ತವ್ಯಸ್ತ ಆಗಿದ್ದು ದುಡಿಯುವ ವರ್ಗದ್ದು, ದುಡಿಸ್ಕೊಳ್ಳುವ ವರ್ಗ, ಕಾ ಮಾಲಕ ವರ್ಗದ್ದಲ್ಲ, ದುಡಿಯುವ ವರ್ಗ ಕಾರ್ಮಿಕ ವರ್ಗದ ಬದುಕು ಅಸ್ತವ್ಯಸ್ತವಾಗಿದ್ದು. ಇಂತಹ ಸಂದರ್ಭದಲ್ಲಿನೇ ಇಂತಹ ಸಂದರ್ಭದಲ್ಲಿನೇ ಕಾರ್ಮಿಕರ ಇಂತಹ ಪರಿಸ್ಥಿತಿಗೆ ಒಂದು ಪರಿಹಾರ ಸಿಗ್ಬೇಕು ಅಂತಂದ್ರೆ, ಹೀಗೆ ಹಗಲು ರಾತ್ರಿ ದುಡಿತಾ ಹೋಗ್ಬಿಟ್ರೆ, ಹೀಗೆ ರಕ್ಷಣೆ ಇಲ್ಲದೆ ಕಾರ್ಮಿಕ ದುಡಿತಾ ಹೋದ್ರೆ ಕಾರ್ಮಿಕ ಅನ್ನುವಂಥದ್ದು ಹುಳ ಹುಪ್ಪಡಿಯ ಜೀವನ ಸಾಗಿಸ್ಬೇಕಾಗ್ತದೆ, ಸತ್ತು ಬಿಡ್ತಾನೆ ಅನ್ನುವಂತ ಕಾರಣಕ್ಕಾಗಿ ಕಾರ್ಮಿಕರನ್ನ ಸಂಘಟಿಸಿ ಒಂದು ಒಂದು ದೊಡ್ಡದಾದ ಒಂದು ಶಕ್ತಿಯನ್ನ ಸಂಘಟಿಸಬೇಕು ಎನ್ನುವಂತಹ ಆಲೋಚನೆಗಳು ನಡೆದು, ಇಂತಹ ಆಲೋಚನೆಗಳ ಬಹಳ ದೊಡ್ಡ ಆ ಚಿಂತಕ ಅಂತಂದ್ರೆ ಆತ ಕಾರ್ಲ್ ಮಾರ್ಕ್ಸ್. ಆತ ಕಾರ್ಲ್ ಮಾರ್ಕ್ಸ್. ಕಾರ್ಮಿಕ ಆ ಕ್ರಾಂತಿ ನಡೆದಿದ್ದು ಹದಿನೇಳುನೂರ ಆ ಅರವತ್ತರ ಸಂದರ್ಭದಲ್ಲಿ ಆಗಿರ್ಬೋದು. ಇದರ ಉತ್ಪನ್ನವಾಗಿ ಆ ಪ್ಯಾರಿಸಿನಲ್ಲಿ ಅಥವಾ ಆ ಪ್ಯಾರಿಸಿನಲ್ಲಿ ಅಥವಾ ಜರ್ಮನಿಯಲ್ಲಿ ಇದರ ಬಗ್ಗೆ ಬಹಳ ದೊಡ್ಡ ದೊಡ್ಡ ರಾಜಕೀಯ ಚಿಂತನೆಗಳು ನಡೀತಾ ಇದ್ವು. ಅದರ ಚರಿತ್ರೆ ಬಹಳ ವಿಪಾ ಒಂದು ವಿಶಾಲವಾಗಿದೆ. ಆ ಆ ವಿಸ್ತಾರಕ್ಕೆ ಹೋಗೋದಿಲ್ಲ ನಾನು. ಆದ್ರೆ ಕಾರ್ಲ್ ಮಾರ್ಕ್ಸ್ ನನ್ನು ನಾವು ಇವತ್ತು ನೆನಪು ಮಾಡ್ಕೊಳ್ಳಬೇಕಾಗ್ತದೆ. ಕಾರ್ಮಿಕ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಸಂದರ್ಭದಲ್ಲಿ ನಾವು ಕಾರ್ಲ್ ಮಾರ್ಕ್ಸ್ ನನ್ನ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಕಾರ್ಲ್ ಮಾರ್ಕ್ಸ್ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎನ್ನುವಂತಹ ಒಂದು ಪುಸ್ತಕವನ್ನ ರಚಿಸಿಕೊಟ್ಟ. ಅದು ಹತ್ ಅದು ಹದಿನೆಂಟುನೂರ ನಲವತ್ತೆಂಟರ ಸುಮಾರಿಗೆ. ಅದಾದ್ಮೇಲೆ ಹದಿನೆಂಟುನೂರ ಎಪ್ಪತ್ತೊಂದರ ಹೊತ್ತಿಗೆ ಫ್ರಾನ್ಸಿನಲ್ಲಿ ಒಂದು ದೊಡ್ಡ ಆ ಒಂದು ಕ್ರಾಂತಿಯ ಒಂದು ಆರಂಭಿಕ ಹಂತ ಎನ್ನುವಂತಹ ಒಂದು ಕಾರ್ಮಿಕರ ದಂಗೆ ಆಗಿದ್ದನ್ನು ಕಾಣ್ತೀವಿ. ಅದು ಪ್ಯಾರಿಸಿನ ಕಮ್ಯೂನ್ ಅಂತ ಹೇಳಿ, ಅಂದ್ರೆ ಕಮ್ಯೂನ್ ಅಂತಂದ್ರೆ ಪ್ಯಾರಿಸ್ನಲ್ಲಿ ದುಡಿಯುವಂತಹ ಕಾರ್ಮಿಕರು ಇಡೀ ಸರ್ಕಾರಿ ವ್ಯವಸ್ಥೆಯನ್ನ ತಮ್ಮ ಕಬ್ಜಕ್ಕೆ ತೆಗೆದುಕೊಂಡುವಂತಹ ಒಂದು ಚರಿತ್ರೆಯನ್ನು ಕೂಡ ಕಾಣ್ತೀವಿ. ಇವೆಲ್ಲವೂ ಕೂಡ ಕಾರ್ಮಿಕ ದಿನಾಚರಣೆಯ ನಡೆಯುವಂತಹ ಘಟನೆ ಏನಿದೆಯಲ್ಲ, ಆ ಘಟನೆಯ ಪೂರ್ವಭಾವದ ಒಂದು ಹಿನ್ನೆಲೆಯ ಸಂಗತಿಗಳು ಅಂತ ಹೇಳಿ. ಕಾರ್ಲ್ ಮಾರ್ಕ್ಸ್ ದಾಸ್ ಕ್ಯಾಪಿಟಲ್ ಎನ್ನುವಂತ ಪುಸ್ತಕ ಬರೀತಾನೆ. ಅಂದ್ರೆ ಬಂಡವಾಳ ಮನುಷ್ಯನನ್ನ ಹೇಗೆ ನಾಶ ಮಾಡ್ತಾ ಇದೆ, ಶೋಷಣೆ ಮಾಡ್ತಾ ಇದೆ, ಕಾರ್ಮಿಕರ ಶ್ರಮವನ್ನ ಇದನ್ನ ಶೋಷಣೆಗೊಳಪಡಿಸ್ತಾ ಇದೆ ಬಂಡವಾಳ ಅನ್ನುವಂಥದ್ದನ್ನ ಪುಸ್ತಕವನ್ನು ಮೂರು ಸಂಪುಟಗಳಲ್ಲಿ ಮೂರು ಆಯಾಮಗಳಲ್ಲಿ ಬರೀತಾನೆ ಆತ. ಹದಿನೆಂಟುನೂರ ಅರವತ್ತೇಳರಲ್ಲಿ ಒಂದ್ಸಲ, ಎಂಬತ್ತೈದರಲ್ಲಿ ಒಂದ್ಸಲ, ಹದಿನೆಂಟುನೂರ ಎಂಬತ್ತಾರರಲ್ಲಿ ಒಂದ್ಸಲ ಬರೀತಾನೆ. ಈ ಹದಿನೆಂಟುನೂರ ಎಂಬತ್ತೈದರಲ್ಲಿ ಎರಡನೇ ಬಾರಿ ಎರಡನೇ ಸಂಪುಟ ಬರೆಯುವಂತ ಹೊತ್ತಿಗೆ ಇದೇ ಸಂದರ್ಭದಲ್ಲಿ ನಡೆಯುವಂಥದ್ದು ಹದಿನೆಂಟು ನೂರ ಎಂಬತ್ತ ಆರರಲ್ಲಿ ಒಂದು ಮಹಾಘಟನೆ ನಡೆಯುವಂಥದ್ದು. ಅದು ಕಾರ್ಮಿಕ ಆ ಚಳುವಳಿಯ ಒಂದು ಮಹಾ ಅಧ್ಯಾಯ ಅಂತ ನಾವು ಕರಿತೇವೆ. ಇವತ್ತೇನು ಕಾರ್ಮಿಕ ದಿನಾಚರಣೆ ಅಂತ ನಾವು ನಡೀತೇವೆ, ಈ ಕಾರ್ಮಿಕ ದಿನಾಚರಣೆ ನಡೆಯುವುದಕ್ಕೆ ಸ್ಫೂರ್ತಿದಾಯಕವಾಗಿರುವಂತಹ ಹಿನ್ನೆಲೆಯ ಒಂದು ಘಟನೆ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಡೀತದೆ. ಅದು ಮೇ ಒಂದನೇ ತಾರೀಕು. ಮೇ ಒಂದನೇ ತಾರೀಕು ಏನಿದು, ಎಲ್ಲಿ ನಡೆದಿದ್ದು? ಇದು ಅಮೆರಿಕಾದಲ್ಲಿ ಅಮೆರಿಕಾದಲ್ಲಿ ಅಮೆರಿಕದ ಚಿಕಾಗೋ ಎನ್ನುವಂತಹ ನಗರದಲ್ಲಿ. ಅಮೆರಿಕದ ಚಿಕಾಗೋ ನಗರ ಆ ಸಂದರ್ಭದೊಳಗೆ ಬಹಳ ದೊಡ್ಡ ಕೈಗಾರಿಕಾವಾಗಿರುವಂತಹ ವಸಾಹತು ಪ್ರದೇಶ ಆಗಿರುತ್ತೆ. ದೊಡ್ಡ ದೊಡ್ಡ ಮಟ್ಟದ ಉತ್ಪಾದನೆಗಳು ನಡೀತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಆ ಶಿಕಾಗೋ ನಗರದಲ್ಲಿರ್ತಕ್ಕಂಥ ಕಾರ್ಮಿಕರು ಎಲ್ಲರೂ ಸೇರಿ ನಮಗೆ ಆ ನ್ಯಾಯಯುತವಾಗಿರುವಂತಹ ದುಡಿಮೆಗಾಗಿ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಅವರು ಹೋರಾಟವನ್ನ ಮಾಡ್ತಾರೆ. ಹೋರಾಟ ಮಾಡೋದಕ್ಕಾಗಿ ಮೇ ಒಂದನೇ ತಾರೀಕು ಎನ್ನುವಂಥದ್ದನ್ನ ಆಯ್ಕೆ ಮಾಡಿಕೊಂಡು ಶಿಕಾಗೋ ನಗರದಲ್ಲಿ ಅವರು ಒಂದು ದೊಡ್ಡ ಮುಷ್ಕರವನ್ನ ಮಾಡ್ತಾರೆ. ಯಾವಾಗ ಚಿಕಾಗೋ ನಗರದಲ್ಲಿ ಕಾರ್ಮಿಕರು ಈ ದೊಡ್ಡ ಪ್ರಮಾಣದಲ್ಲಿ ಒಂದು ಕಡೆಗೆ ಸೇರೋದಕ್ಕೆ ಆರಂಭವಾದ್ರು. ಅವರು ತಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ರು, ನ್ಯಾಯವನ್ನ ಕೇಳೋದಕ್ಕೆ ಶುರು ಮಾಡಿದ್ರು. ಇವರೇನೆ ದುಡಿಸ್ಕೊಳ್ತಾ ಇದ್ದ ಕಾರ್ಮಿಕ ವರ್ಗಕ್ಕೆ ಗಲಿಬಿಲಿ ಶುರುವಾಗುತ್ತೆ, ಗಲಿಬಿಲಿ ಶುರುವಾಗುತ್ತೆ. ಹೇಗಾದ್ರೂ ಮಾಡಿ ಈ ಎಲ್ಲ ಅಸಂಘಟಿತ ಕಾರ್ಮಿಕರು ಇವರನ್ನ ಆರಾಮಾಗಿ ಸದೆ ಬಡಿಬಹುದು ಎನ್ನುವಂತ ಕಾರಣಕ್ಕಾಗಿ ಬಂಡವಾಳವೂ ಅವರದೇ, ಸರ್ಕಾರವೂ ಅವರದೇ, ಪ್ರಭುತ್ವ ಇಡೀ ಅವರ ಕೈಯಲ್ಲಿ ಇರುತ್ತದೆ. ಆದ್ದರಿಂದ ಇಡೀ ಆಳುವ ವರ್ಗದ ಪೊಲೀಸ್ ಮತ್ತು ಸೈನ್ಯ ಏನಿದೆಯಲ್ಲ ಇವರ ಮೇಲೆ ಮುಗಿಬೀಳುತ್ತೆ. ಸೈನ್ಯ ಅನ್ನೋದಕ್ಕಿಂತ ಪೊಲೀಸ್ ಶಕ್ತಿ ಮತ್ತು ಬರೀ ಪೊಲೀಸರು, ಸರ್ಕಾರದ ಪೊಲೀಸರು ಮಾತ್ರವಲ್ಲ, ಈ ಹೋರಾಟವನ್ನ ತಡೆಗಟ್ಟೋದಕ್ಕಾಗಿ ಬಂಡವಾಳಶಾಹಿಗಳು ಅಂದ್ರೆ ಕಾರ್ಖಾನೆಗಳ ಮಾಲೀಕರು ತಾವು ಸಾಕು ಸಾಕೊಂಡಿರ್ತಕ್ಕಂಥ ಒಂದು ಖಾಸಗಿ ಸೈನ್ಯ ಎನ್ನುವಂತ ರೀತಿ ಒಳಗೆ ಒಂದು ಗೂಂಡಾ ಪಡೆ ಏನಿರುತ್ತೆ, ಈ ಗೂಂಡಾ ಪಡೆ ಕೂಡ ಕಾರ್ಮಿಕರ ಮೇಲೆ ಮುಗಿಬೀಳುತ್ತೆ, ಕಾರ್ಮಿಕರ ಮೇಲೆ ಮುಗಿಬೀಳುತ್ತೆ. ಹೇಗಾದ್ರೂ ಮಾಡಿ ಈ ಮುಷ್ಕರವನ್ನ ತಡಿಬೇಕು ಎನ್ನುವಂತಹ ಪ್ರಯತ್ನವನ್ನ ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ನಾನು ಆ, ಒಂದು ನಾಲ್ಕು ಜನರನ್ನ ನಾನು ನೆನಪು ಮಾಡ್ಕೊಳ್ಳಬೇಕು. ಅದು ಈ ಸಂಘಟನೆಯನ್ನ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಒಂದು ನಾಯಕರು ನಾಯಕರು ಅವ್ರು ಯಾರು ಅಂತಂದ್ರೆ, ನಾವು ಇಲ್ಲಿ ಒಂದು ಗಮನಿಸಬೇಕು. ಏನು ಅಂತಂದ್ರೆ, ಈ ಕಾರ್ಮಿಕ ಚಳುವಳಿ ಅಥವಾ ಆ ಈ ತರದ ವರ್ಗವನ್ನ ಸಂಘಟನೆ ಮಾಡುವಂತದ್ದು ಅಂದ ತಕ್ಷಣನೇ ನಾವ್ ಇವತ್ತೇನ್ ಹೇಳ್ತೀವಿ, ಆ ಕಮ್ಯುನಿಸ್ಟ್ರು ಅಂತ ನಾವು ಸಾರಾ ಸೆಕ್ಟಾಗಿ ಕರೆದು ಬಿಡ್ತೇವೆ. ಕಮ್ಯುನಿಸ್ಟ್ ಅನ್ನುವಂಥದ್ದು ಸಮಾಜವಾದಿ ಆಲೋಚನೆಯ ಒಂದು ಮುಂದುವರಿದ ಭಾಗ ಎನ್ನುವಂಥದ್ದೇನು ಸರಿ. ಆದ್ರೆ ಹದಿನೇಳು ಹದಿನೆಂಟುನೂರ ಎಂಬತ್ತಾರರ ಸಂದರ್ಭದಲ್ಲಿ ಕಾ ಈ ಈ ಘಟನೆ ನಡೆಯುವುದಕ್ಕೆ ಕಾರಣವಾಗಿರುವಂತಹ ಈ ದೊಡ್ಡ ಒಂದು ಹೋರಾಟವನ್ನ ಸಂಘಟಿಸಿದ್ದು ಅಲ್ಲಿ ಅರಾಜಕತಾವಾದಿ ನಾಯಕರು ಅಂತ ನಾವು ಕರಿತೀವಿ. ಅರಾಜಕತಾವಾದಿ ನಾಯಕರು ಅಂದ್ರೆ ಇಷ್ಟೇ, ತುಂಬಾ ಸರಳವಾಗಿ ಅದನ್ನು ವ್ಯಾಖ್ಯಾನಿಸುವುದಾದ್ರೆ ಎಲ್ಲಾ ಸರ್ಕಾರಗಳು, ಎಲ್ಲಾ ಪ್ರಭುತ್ವಗಳು ಕೂಡ ಇವು ದುಡಿಯುವ ವರ್ಗಕ್ಕೆ ಅನ್ಯಾಯವನ್ನೇ ಮಾಡ್ತಾ ಇರ್ತವೆ. ಯಾವ ಸರ್ಕಾರವೂ ಕೂಡ ಅಥವಾ ಯಾವ ಪ್ರಭುತ್ವವೂ ಕೂಡ ಜನಪರವಾಗಿ ಇರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ಈ ಆಳುವ ವ್ಯವಸ್ಥೆಯೇ ಜನವಿರೋಧಿಯಾಗಿರುತ್ತದೆ ಅಂತ ಹೇಳಿ. ಅಂದ್ರೆ ನಮ್ಮ ಕನಕದಾಸರು ಇಲ್ಲಿ ಏನ್ ಹೇಳ್ತಾರಲ್ಲ, ಉತ್ತಮ ಪ್ರಭುತ್ವ ಲೊಳಲೊಟ್ಟೆ ಅಂತ. ಈ ಉತ್ತಮ ಪ್ರಭುತ್ವ ಲೊಳಲೊಟ್ಟೆ ಎನ್ನುವಂತಹ ಒಂದು ಸಾಂಸ್ಕೃತಿಕ ಆಲೋಚನೆಯನ್ನೇ ಒಂದು ರಾಜಕೀಯ ಸಿದ್ಧಾಂತವಾಗಿ ಕಟ್ಟಿದವರು ನಮ್ಮ ಅರಾಜಕತವಾದಿಗಳು. ಅರಾಜಕತವಾದಿಗಳು ಈ ಬಗೆಯ ಅರಾಜಕತವಾದಿಗಳಲ್ಲಿ ಪ್ರಮುಖನಾಗಿರುವಂತಹ, ಮೂಲತಃ ಜರ್ಮನಿನವನಾಗಿರುವಂತಹ ಒಬ್ಬ ಆ ಚಿಂತಕ, ಆತ ಆ ಅಮೆರಿಕದಲ್ಲಿ ಬಂದು ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾ ಇರ್ತಾನೆ. ಆ ಆತ ಆಗಸ್ಟ್ ಸ್ಪೈಸ್ ಅಂತೇಳಿ, ಆಗಸ್ಟ್ ಸ್ಪೈಸ್ ಅಂತೇಳಿ ಆತ ಬರ್ತಾನೆ. ಅದಾದ್ಮೇಲೆ ಆಲ್ಬರ್ಟ್ ಪರ್ಸೋನ್, ಸ್ಯಾಮ್ಯುಯಲ್ ಫೀಲ್ಡನ್ ಇವರೆಲ್ಲರೂ ಕೂಡ ಈ ದೊಡ್ಡ ಆ ಒಂದು ಹೋರಾಟದ ನಾಯಕತ್ವವನ್ನ ವಹಿಸ್ಕೊಂಡಿರ್ತಾರೆ. ಅಂತ ಸಂದರ್ಭದಲ್ಲಿ ಆ ಚಿಕಾಗೋ ನಗರದಲ್ಲಿ ಆ ಹೊತ್ತು ಮೊಟ್ಟ ಮೊದಲಿಗೆ ಕರೆ ಕೊಟ್ಟಾಗ ಸೇರಿಕೊಂಡಿದ್ದು ಒಬ್ರಿಬ್ರಲ್ಲ, ಸುಮಾರು ನಲ್ವತ್ತು ಸಾವಿರ ಜನ ಅವತ್ತು ಅಲ್ಲಿ ಸೇರ್ಕೊಂಡಿರ್ತಾರೆ. ನಲ್ವತ್ತು ಸಾವಿರ ಜನ. ಶಾಂತಿಯುತವಾಗಿ ಹೋರಾಟ ಆಗುತ್ತೆ, ಇದನ್ನು ಗಮನಿಸಬೇಕು. ಕಾರ್ಮಿಕರು ತುಂಬಾ ಜನ ಸೇರ್ಕೊಂಡಿದ್ದಾರೆ, ಆಕ್ರೋಶಿತರಾಗಿದ್ದಾರೆ ಅಂತ ಹೇಳಿ ಆ ಏನು ಅವರೇನು ಅಯ್ಯೋ ಬಂ ಬಾಂಬ್ ಬಂದೂಕನ್ನೇನು ಪ್ರವೇಶ ಮಾಡಲ್ಲ, ಅಥವಾ ಕಲ್ಲಿನಿಂದ ಹೊಡೆಯೋದಿಲ್ಲ, ಅಥವಾ ಲಾಠಿಗಳನ್ನು ಕೈಗೆತ್ತಿಕೊಳ್ಳೋದಿಲ್ಲ. ಶಾಂತಿಯುತವಾಗಿನೇ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಆರಂಭ ಹಂತದಲ್ಲಿ ಕಾರ್ಮಿಕರಿಗಿರುವಂತಹ ಶಕ್ತಿನೇ ಅಷ್ಟು. ಹಾಗೆ ಪ್ರತಿಭಟನೆ ಮಾಡ್ತಾ ಇರುವಂತಹ ಆ ಕಾರ್ಮಿಕರು ಮೊದಲ ದಿನವೇನೆ ನಲವತ್ತು ಸಾವಿರ ಜನ ಬರ್ತಾರೆ. ಆದ್ರೆ ಎರಡು ದಿನ, ಮೂರನೇ ದಿನ ಈ ಮುಷ್ಕರ ಆ ಮುಂದುವರಿತಾರೆ. ಈ ಮೂರನೇ ದಿನಕ್ಕೆ ಬಹಳ ಮುಖ್ಯವಾದ ಒಂದು ಘಟನೆ ನಡೀತದೆ. ಅದು ಏನಂತಂದ್ರೆ, ಮ್ಯಾಕ್ ಕಾರ್ಮಿಕ್ ವರ್ಕ್ಸ್ ಕಾರ್ಖಾನೆ ಅಂತೇಳಿ ಒಂದು ಪೇಪರ್ ವರ್ಕ್ಸ್ ಕಾರ್ಖಾನೆ ಅಂತೇಳಿ ಇರ್ತಾರೆ. ಆ ಕಾರ್ಖಾನೆಯ ಮುಂದೆ ಸುಮಾರು ಒಂದು ಎರಡು ಮೂರು ಸಾವಿರ ಜನ ಸೇರಿರ್ತಾರೆ. ಅಂದ್ರೆ ಇಡೀ ಶಿಕಾಗೋ ನಗರದಲ್ಲಿ ಒಂದು ನಲವತ್ತು ಸಾವಿರ ಜನ ಅಂದ್ರೆ ಚದರಿರ್ತಾರೆ. ಅಲ್ಲೊಂದಿಷ್ಟು ಜನ, ಇಲ್ಲೊಂದಿಷ್ಟು ಜನ ಹೋರಾಟ ಮಾಡ್ತಾ ಇರ್ತಾರೆ. ಈ ಕಾರ್ಖಾನೆಯ ಮುಂದೆ ಒಂದು ಎರಡು ಮೂರು ಸಾವಿರ ಜನ ಅವ್ರ ಪಾಡಿಗೆ ಅವರು ಮುಷ್ಕರವನ್ನ ಮಾಡ್ತಾ ಇರ್ತಾರೆ. ಹಾಗೆ ಮುಷ್ಕರ ಮಾಡ್ತಾ ಇರುವಂತಹ ಕಾರ್ಮಿಕರ ಮೇಲೆ ಇದ್ದಕ್ಕಿದ್ದಂಗೆ ಪೊಲೀಸರು ಹೋಗಿ ಗೋಲಿಬಾರ್ ಮಾಡ್ತಾರೆ, ಪೊಲೀಸರು ಗುಂಡು ಹಾರಿಸ್ತಾರೆ. ಅಂದ್ರೆ ಪೊಲೀ ಕಾರ್ಮಿಕರು ಶಾಂತಿಯುತವಾಗಿ ನಿಶಸ್ತ್ರ ದಿಂದ ಬರಿಗೈಯಿಂದ ಹೋರಾಟ ಮಾಡುವಂತ ಸಂದರ್ಭದಲ್ಲಿಯೂ ಅವ್ರನ್ನ ಚದುರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಹೋಗೋದಿಲ್ಲ ಸ್ಥಳ ಬಿಟ್ಟು ಅನ್ನುವಂತಹ ಕಾರಣಕ್ಕಾಗಿ ಶಾಂತಿಯುತವಾಗಿ ಹೋರಾಟ ಮಾಡ್ತಿರುವಂತಹ ಕಾರ್ಮಿಕರ ಮೇಲೆ ಪೊಲೀಸರು ಗುಂಡು ಹಾರಿಸ್ತಾರೆ. ಇದು ಬಹಳ ಮುಖ್ಯ ಘಟನೆ, ಇದು ಪ್ರಚೋದನಕಾರಿಯಾಗಿರುವಂತಹ ಘಟನೆ. ಯಾವಾಗ ಕಾರ್ಮಿಕರ ಮೇಲೆ ಗುಂಡು ಹಾರಿಸಿದ ತಕ್ಷಣ ಆ ಸ್ಥಳದಲ್ಲಿನೇ ಆರು ಜನ ಕಾರ್ಮಿಕರು ಮೃತರಾಗ್ತಾರೆ, ಸತ್ತು ಹೋಗ್ತಾರೆ ಸತ್ತು ಹೋಗ್ತಾರೆ. ನಲವತ್ತು ಸಾವಿರ ಜನ ಶಿಕಾಗೋ ನಗರದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಒಂದು ಗಲಭೆ ಇಲ್ಲ. ಪೊಲೀಸರು ಆರು ಜನ ಕಾರ್ಮಿಕರನ್ನು ಕೊಂದು ಹಾಕಿದ್ದಾರೆ ಅಂದ ತಕ್ಷಣನೇ ಸಹಜವಾಗಿನೇ ಕಾರ್ಮಿಕರು ಸಿಟ್ಟಿಗೇಳ್ತಾರೆ ಸಿಟ್ಟಿಗೇಳ್ತಾರೆ. ಮೇ ನಾಲ್ಕನೇ ತಾರೀಕು ಅಂದ್ರೆ ಮರುದಿನ ಮರುದಿನ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ ಅಂತಂದ್ರೆ ಕಾರ್ಮಿಕರು ಸಿಟ್ಟಿಗೇಳ್ತಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕಾಗೋ ನಗರದಲ್ಲಿ ಹೋರಾಟವನ್ನ ಮಾಡ್ತಾರೆ. ಹೀಗೆ ಎಲ್ಲರೂ ಕೂಡ ಸೇರುವ ಬಹಳ ದೊಡ್ಡ ಸ್ಥಳವನ್ನ ಆಯ್ಕೆ ಮಾಡಿಕೊಳ್ಳುವಂಥದ್ದು ಅವ್ರು ಶಿಕಾಗೋ ನಗರದ ಹೇ ಮಾರ್ಕೆಟ್ ಎನ್ನುವಂತಹ ಒಂದು ಆ ಒಂದು ದೊಡ್ಡ ಜನನಿಬಿಡವಾಗಿರುವಂತಹ ಇಪ್ಪತ್ನಾಲ್ಕು ತಾಸು ವ್ಯಾಪಾರ ವಹಿವಾಟು ನಡೀತಾ ಇರುವಂತಹ ಒಂದು ಜನನಿಬಿಡ ವ್ಯಾಪಾರಿ ತಾಣ ಅದು ಹೇ ಮಾರ್ಕೆಟ್ ಎನ್ನುವಂಥದ್ದು. ಆ ಹೇ ಮಾರ್ಕೆಟ್ ನಲ್ಲಿ ಸೇರ್ಕೊಂಡು ಕಾರ್ಮಿಕರು ಹೋರಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಅಷ್ಟೊತ್ತಿಗಾಗ್ಲೇ ಆರು ಜನ ಕಾರ್ಮಿಕರು ಸತ್ತಿದ್ರಿಂದ ಬಹುಶಃ ಕಾರ್ಮಿಕರು ಸ್ವಲ್ಪ ಹೆದರಿದ್ರು ಅಂತಾನೆ ಕಾಣಿಸ್ತದೆ. ಎಂತ ಆಕ್ರೋಶಿತರಾಗಿದ್ರು ಕೂಡ ಆ ಸ್ಥಳದಲ್ಲಿದ್ದದ್ದು ಹೇ ಮಾರ್ಕೆಟ್ ನಲ್ಲಿ ಆ ಸಂದರ್ಭದಲ್ಲಿ ಇದ್ದಿದ್ದು ಬರೀ ಎರಡು ಮೂರು ಸಾವಿರ ಜನ, ಅಲ್ಲಿ ಕೂಡ ಇದ್ದದ್ದು ಅವತ್ತು ಎರಡು ಮೂರು ಸಾವಿರ ಜನ. ಆದ್ರೆ ಪೊಲೀಸರು ಆಕ್ರೋಶಿತರಾಗಿರ್ತಾರೆ. ಅಂದ್ರೆ ಕಾರ್ಮಿಕರ ಸಂಘಟನೆ ಬಲವಾಗ್ಬಿಟ್ಟಿದೆ, ಇದನ್ನು ಮುಂದುವರಿಯೋದಕ್ಕೆ ಕೊಡಬಾರದು ಎನ್ನುವಂತಹ ಕಾರಣಕ್ಕಾಗಿ ಆ ಎರಡು ಮೂರು ಸಾವಿರ ಜನರ ಮೇಲೆ ಮತ್ತೆ ಪೊಲೀಸರು ಅದೇ ಕೆಲಸ ಮಾಡ್ತಾರೆ ಅದೇ ಕೆಲಸ ಮಾಡ್ತಾರೆ ಇವರನ್ನ ಚದುರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ ಚದುರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಚದರೋದಿಲ್ಲ, ಹೋರಾಟ ಮುಂದುವರಿತದೆ ಮೇ ನಾಲ್ಕನೇ ತಾರೀಕಿನ ತನಕ. ಮೇ ನಾಲ್ಕನೇ ತಾರೀಕು ಇಡೀ ದಿನ ಚದುರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ರಾತ್ರಿ ಕೂಡ ಹೋರಾಟ ಮುಂದುವರಿತದೆ. ಹತ್ತೂವರೆ ಗಂಟೆ ಸುಮಾರು ರಾತ್ರಿ ಹತ್ತೂವರೆ ಗಂಟೆ ಸುಮಾರು ಮುಷ್ಕರಕ್ಕಿಳಿದಿದ್ದು ಕೇವಲ ಒಂದು ಇನ್ನೂರು ಮುನ್ನೂರು ಜನ, ಸಾವಿರ ಜನನೂ ಅಲ್ಲ. ಆ ಸಂದರ್ಭದಲ್ಲಿ ಇದ್ದಿದ್ದು ರಾತ್ರಿ ಹೊತ್ತು ಟೆಂಟ್ ಹುಡ್ಕೊಂಡು ಸ್ಟ್ರೈಕ್ ಮಾಡೋಕೆ ಕೂತ್ಕೊಂಡಿದ್ದು ಬರೀ ಎರಡು ನೂರು ಮುನ್ನೂರು ಜನ.
ಅವರು ಸ್ಥಳ ಬಿಟ್ಟು ಮೇಲೆ ಕೇಳೋದಿಲ್ಲ ಮೇಲೆ ಕೇಳೋದಿಲ್ಲ. ಆಗ ಪೊಲೀಸರು ಆ ಇನ್ನೂರು ಮುನ್ನೂರು ಜನನ ಓಡಿಸ್ಬೇಕು ಅಂತ ಹೇಳಿ ಬಂದವರು ಎಷ್ಟು ಜನ ಗೊತ್ತಾ? ಇನ್ನೂರು ಮುನ್ನೂರು ಜನ ಪೊಲೀಸರ, ಇನ್ನೂರು ಮುನ್ನೂರು ಜನ ಕಾರ್ಮಿಕರನ್ನ ಆ ಅಟ್ಟೋದಕ್ಕಾಗಿ, ಓಡಿಸೋದಕ್ಕಾಗಿ ಬಂದದ್ದು ಸುಮಾರು ನೂರ ಎಂಬತ್ತು ಜನ ಪೊಲೀಸರು ಅನೇಕ ವ್ಯಾನ್ಗಳ ತುಂಬಾ ತುಂಬಿಕೊಂಡು ಬಂದೂಕು ಸಹಿತ ಬಂದು ಇವರ ಮೇಲೆ ದಾಳಿ ಮಾಡ್ತಾರೆ ದಾಳಿ ಮಾಡ್ತಾರೆ ಸಿಕ್ಕಾಬಟ್ಟೆ ಲಾಠಿಯಿಂದ ಹೊಡಿತಾರೆ ಹೊಡಿತಾರೆ. ಆ ಸಂದರ್ಭದಲ್ಲಿ ಆಗಿದ್ದೆ ಒಂದು ದೊಡ್ಡ ಒಂದು ಘಟನೆ ಏನು ಅಂತಂದ್ರೆ, ಇದ್ದಕ್ಕಿದ್ದಂಗೆ ಒಂದು ಕೈ ಬಾಂಬ್ ಸಿಡಿತದೆ ಕೈ ಬಾಂಬ್ ಸಿಡಿತದೆ. ಅದು ಡೈನಮೈಟ್ ಬಾಂಬ್, ಕೈ ಬಾಂಬ್, ಡೈನಮೈಟ್ ಬಾಂಬ್. ಆ ಕಾಲದಲ್ಲಿ ಡೈನಮೈಟ್ ಬಾಂಬ್ ಸಿಡಿದಿದೆ ಅನ್ನುವಂಥದ್ದೇ ಬಹಳ ದೊಡ್ಡ ಘಟನೆ ಅದು ಜಗತ್ತಿನ ಚರಿತ್ರೆ ಒಳಗೆ. ಡೈನಮೈಟ್ ಬಾಂಬ್ ಸಿಡಿತದೆ. ಆದ್ರೆ ಇಲ್ಲಿ ಗಮನಿಸಬೇಕು ನಾವು ಏನು ಅಂತಂದ್ರೆ, ಆ ಪೊಲೀಸರು ದಾಳಿ ಮಾಡಿದ್ರು, ಕಾರ್ಮಿಕರು ಸ್ಟ್ರೈಕ್ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲಿ ಬಾಂಬ್ ಸಿಡಿದಿದ್ದೇನಂತಂದ್ರೆ ಕಾರ್ಮಿಕರೇ ಇದನ್ನ ಸಿಡಿಸಿರ್ಬೋದಾ, ಅವರೇ ಸಿಡಿಸಿದ್ರು? ಇಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ನಾವು ಇವತ್ತು ಗಮನಿಸಬೇಕು. ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ರು, ಪೊಲೀಸರು ದಾಳಿ ಮಾಡಿದ್ರು. ಆದ್ರೆ ಇವತ್ತಿನ ತನಕನೂ ಅಲ್ಲಿ ಚರ್ಚೆ ಆಗಿದೆ, ಸಂಶೋಧನೆ ಅಂದ್ರೆ ಶೋಧನ ಆಗಿದೆ, ಇನ್ವೆಸ್ಟಿಗೇಷನ್ ಆಗಿದೆ. ಆ ಸಂದರ್ಭದಲ್ಲಿ ಬಾಂಬ್ ಹಾಕಿದವರು ಯಾರು ಅಂತ ಹೇಳಿ ಈ ತನಕ ಪತ್ತೆಯಾಗಿಲ್ಲ. ಕಾರ್ಮಿಕರು ಅಂತ ಹೇಳಿ ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಕಾರ್ಮಿಕ ನಾಯಕರು ಯಾರು ಕೂಡ ಅವರಿಗೆ ಕ್ರಾಂತಿಕಾರಿ ಸ್ಪಿರಿಟ್ ಇರ್ತಕ್ಕಂಥ ಕಾರ್ಮಿಕರು ಅವರು. ಅವ್ರು ಹಾಕಿದ್ರೆ ನಾವೇ ಹಾಕಿದ್ವಿ ಅಂತೇಳಿ ಒಪ್ಕೊಳ್ತಾ ಇದ್ರು. ಆದ್ರೆ ಅದನ್ನ ಯಾರು ಒಪ್ಕೊಳ್ಳೋದಿಲ್ಲ. ಅದು ಖಂಡಿತವಾಗಿ ಕೂಡ ಕಾರ್ಮಿಕರು ಹಾಕಿರೋದಿಲ್ಲ. ಆದ್ರೆ ಯಾರು ಹಾಕಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗೋದಿಲ್ಲ. ಆಗಂತುಕರು ಬಾಂಬ್ ಹಾಕಿರ್ತಾರೆ ಎನ್ನುವಂಥದ್ದು ಗೊತ್ತಾಗ್ತದೆ. ಡೈನಮಿಟ್ ಬಾಂಬ್ ಆಗ್ತದೆ. ಈ ಡೈನಮಿಟ್ ಬಾಂಬ್ ಹಾಕಿದ ತಕ್ಷಣನೇ ಆ ಸ್ಥಳದಲ್ಲಿನೇ ಒಬ್ಬ ಪೊಲೀಸ್ ಸಾಯ್ತಾನೆ ಒಬ್ಬ ಪೊಲೀಸ್ ಸಾಯ್ತಾನೆ, ಹಲವರಿಗೆ ಗಾಯ ಆಗ್ತದೆ. ಯಾವಾಗ ಬಾಂಬ್ ಹಾಕಿದ ತಕ್ಷಣನೇ ಸಿಟ್ಟಿಗೆದ್ದ ಪೊಲೀಸರು ಮತ್ತೆ ಎರ್ರಾಬಿರ್ರಿಯಾಗಿ ಓತಪ್ರೋತವಾಗಿ ಗೋಲಿಬಾರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಪೊಲೀಸ್ ಗೋಲಿಬಾರ್ನಿಂದ ಆ ಸತ್ತಿದ್ದು ಕೇವಲ ಐದೇ ಐದು ನಿಮಿಷ ಎರ್ರಾಬಿರ್ರಿ ಗೋಲಿಬಾರ್ ಮಾಡ್ತಾರೆ. ಆ ಪೊಲೀಸ್ ಗೋಲಿಬಾರ್ನಲ್ಲಿ ಸತ್ತಿದ್ದು ಏ ನಾಲ್ಕು ಜನ ಕಾರ್ಮಿಕರು ಸಾಯ್ತಾರೆ ನಾಲ್ಕು ಜನ ಕಾರ್ಮಿಕರು ಸಾಯ್ತಾರೆ. ಆದ್ರೆ ಕಾರ್ಮಿಕರ ಆಕ್ರೋಶ ಜಾಸ್ತಿ ಆಗ್ತದೆ. ಗೋಲಿಬಾರ್ ಆಗೋ ತನಕ ಆದ್ರೂ ಕೂಡ ಅವ್ರು ಯಾಕೆ ತಡ್ಕೊಳ್ತಾರೆ? ಮತ್ತೆ ಅವರು ಪ್ರತಿದಾಳಿ ಆಗ್ತಾರೆ. ಪ್ರತಿದಾಳಿಯಲ್ಲಿ ಮತ್ತೆ ಏಳು ಜನ ಪೊಲೀಸರು ಸಾಯ್ತಾರೆ. ಇದು ಹೇ ಮಾರ್ಕೆಟ್ನಲ್ಲಿ ಹದಿನೆಂಟು ನೂರ ಎಂಬತ್ತಾರನೇ ಇಸುವಿಯಲ್ಲಿ ಮೇ ಒಂದರಿಂದ ನಾಲ್ಕನೇ ತಾರೀಕಿನ ತನಕ ಆಯ್ದ ಘಟನೆ. ಇದಾದ್ಮೇಲೆ ಏನಾಯ್ತು ಇದಾದ್ಮೇಲೆ ಏನಾಯ್ತು ಅಂತ ನೋಡ್ಬೇಕು. ಇದಾದ್ಮೇಲೆ ಪೊಲೀಸರು ಕಾರ್ಮಿಕರ ಮೇಲೆ ಸಿಕ್ಕಾಬಟ್ಟೆ ಕಂಡ ಕಂಡಲ್ಲೆಲ್ಲ ರೈಡ್ ಮಾಡ್ತಾರೆ. ಅನುಮಾನ ಬಂದವ್ರನ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ನೂರಾರು ಜನ ಅಲ್ಲ, ಸಾವಿರಾರು ಜನರನ್ನ ಅರೆಸ್ಟ್ ಮಾಡ್ತಾರೆ. ಆ ಅಲ್ಲಿ ಬಂದಿರತಕ್ಕಂತ ಕಾರ್ಮಿಕರು ಯಾರು? ಬೇರೆ ಬೇರೆ ದೇಶಗಳಿಂದ ವಲಸೆ ಬಂದಿರತಕ್ಕಂಥ ಕಾರ್ಮಿಕರವರು. ಅವರಿಗೆ ಬಂದು ಯಾರೋ ಬಳಗ ಯಾರೋ ಗೊತ್ತಿಲ್ಲ, ಎತ್ಕೊಂಡು ಹೋಗಿ ಜೈಲಿಗೆ ಹಾಕ್ಬಿಟ್ರೆ ಮುಗೀತು. ಇದು ಒಂದು ಕ್ರಾಂತಿಯ ಪಿತೂರಿ. ಇವರು ಪೊಲೀಸರ ಕೊಲೆ ಮಾಡುವ ಸಂಚನ್ನ ಮಾಡಿದ್ರು. ಇದು ಉದ್ದೇಶಿತ ಕೊಲೆ ಅನ್ನುವಂತ ಹಿನ್ನೆಲೆ ಒಳಗೆ ಎಂಟು ಜನರ ಮೇಲೆ ಕೊಲೆ ಆರೋಪದ ಮೇಲೆ ಪಿತೂರಿಯ ಮೇಲೆ ಆ ಒಂದು ತನಿಖೆಯನ್ನ ನಡೆಸಲಾಗ್ತದೆ. ಈ ನಡೆಸಲಾಗಿದ್ದು ಕೂಡ ಅನೇಕ ಜನ ಎಕ್ಸ್ಪರ್ಟ್ಸ್ ಆಮೇಲೆ ಹೇಳ್ತಾರೆ, ಈ ತನಿಖೆಯಲ್ಲಿಯೂ ಕೂಡ ಪ್ರಾಮಾಣಿಕತೆ ಇರಲಿಲ್ಲ, ನ್ಯಾಯ ಇರಲಿಲ್ಲ, ಅಪ್ರಾತಪ್ರ ಬೇಕಾ ಬಿಟ್ಟಿ ಹೇಗಾದ್ರೂ ಮಾಡಿ ಇವ್ರನ್ನ ಗಲ್ಲಿಗೆ ಹಾಕಬೇಕು, ಜೈಲಿಗಟ್ಟಬೇಕು, ಸಾಯಿಸಬೇಕೆನ್ನುವಂತಹ ಸ್ಪಿರಿಟ್ಲಿಂದ ಅದು ತನಿಖೆ ನಡೀತು. ಆ ತನಿಖೆಯಲ್ಲಿ ಕೂಡ ನ್ಯಾಯ ಇರಲಿಲ್ಲ. ಕೊನೆಗೆ ಅವಸರ ಅವಸರವಾಗಿ ತನಿಖೆ ಮಾಡಿ ಹೇಗಾದ್ರೂ ಮಾಡಿ ಇವ್ರಿಗೆ ಶಿಕ್ಷೆ ಕೊಡಬೇಕೆನ್ನುವಂತ ನೆಲೆಯಲ್ಲಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕಾಗ ವಿಧಿಸ್ತಾರೆ. ಎಷ್ಟು ಮಂದಿಗೆ, ಯಾರ್ಯಾರಿಗೆ? ಆಗಸ್ಟ್ ಸ್ಪೈಸಿಗೆ, ಪಾರ್ಸೋನ್, ಎಂಗೆಲ್ ಮತ್ತು ಫಿಶರ್, ಈ ನಾಲ್ಕು ಜನ ನಾಯಕರಿಗೆ ನಾಯಕರಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕಾಗ್ತದೆ, ವಿಧಿಸ್ತಾರೆ. ಮರಣದಂಡನೆ ಅಂತಂದ್ರೆ ಅಕ್ಷರಶಃ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ. ವಿಚಾರಣೆ ಹಂತದಲ್ಲಿನ ಒಬ್ಬ ನಾಯಕ ಆ ಕಿರುಕುಳ ತಾಳಲಾರದೆ ಜೈಲಿನಲ್ಲಿ ವಿಚಾರಣೆಗೆ ನಾಳೆ ಹೋಗ್ಬೇಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಜೈಲಿನಲ್ಲಿನೇ ಆ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಒಬ್ಬ ಒಬ್ಬ ನಾಯಕ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇನ್ನೊಬ್ಬ ಫೀಲ್ಡನ್ ಎನ್ನುವಂತ ಫೀಲ್ಡನ್ ಮತ್ತು ಶಾಬ್ ಎನ್ನುವಂತಹ ಇಬ್ಬರು ನಾಯಕರಿಗೆ ಆಜೀವ ಕಾರಾಗೃಹವನ್ನ ಕೊಡ್ಲಾಗುತ್ತೆ. ಮತ್ತು ನೀಬೆ ಎನ್ನುವಂತಹ ಒಬ್ಬ ನಾಯಕನಿಗೆ ಹದಿನೈದು ವರ್ಷ ಜೈಲು ಶಿಕ್ಷೆಯನ್ನ ಕೊಡಲಾಗುತ್ತೆ ಜೈಲು ಶಿಕ್ಷೆಯನ್ನು ಕೊಡಲಾಗುತ್ತೆ. ಇದು ಅವಸರ ಅವಸರವಾಗಿ ನ್ಯಾಯಯುತ ಅಲ್ಲದ ರೀತಿಯೊಳಗೆ ವಿಚಾರಣೆ ಮಾಡಿ ವಿಧಿಸಲಾಗಿರುವಂತಹ ಶಿಕ್ಷೆ ಅನ್ನುವಂಥದ್ದು ಆ ನಂತರದೊಳಗೆ ಇಡೀ ಜಗತ್ತೇ ಹೇಳುತ್ತೆ. ಆ ಮಾತು ಬೇರೆ. ಎಂಟು ತಾಸಿನ ದುಡಿಮೆಗಳನ್ನ ಸಕ್ರಮ ಮಾಡೋದಕ್ಕಾಗಿ, ಕಾನೂನುಬದ್ಧ ಮತ್ತು ನ್ಯಾಯಯುತ ಅಂತ ಸಾಬೀತು ಮಾಡೋದಕ್ಕಾಗಿ ನಡೆದಿರ್ತಕ್ಕಂಥ ಹೋರಾಟ ಅದು ಕಾರ್ಮಿಕರ ಹೋರಾಟ. ಅದು ಹದಿನೆಂಟುನೂರ ಎಂಬತ್ತಾರಲ್ಲಿ ನಡೆದಿರ್ತಕ್ಕಂಥ ಹೇ ಮಾರ್ಕೆಟ್ನಲ್ಲಿ ನಡೆದಿರ್ತಕ್ಕಂಥ ಹೋರಾಟ ಹೋರಾಟ ಅದು. ಅದರ ಹೋರಾಟದ ಪರ್ವ ಪರಿಣಾಮವಾಗಿ ಅಲ್ಲಿ ಮೃತರಾಗಿ ಮೊದಲನೇ ದಿನ ಸತ್ತಿರ್ತಕ್ಕಂಥ ಆರು ಜನ ಹುತಾತ್ಮರು, ಆ ನಂತರ ಗಲ್ಲಿಗೇರಿರ್ತಕ್ಕಂಥ ಹುತಾತ್ಮರು ನಾಲ್ಕು ಜನ ಹುತಾತ್ಮರು, ಮತ್ತು ಆ ನಂತರದಲ್ಲಿ ಕೂಡ ಸತ್ತಿರ್ತಕ್ಕಂಥ ಅನೇಕ ಜನ ಹುತಾತ್ಮರ ಪ್ರಾಣ ಬಲಿದಾನದಿಂದ ಎಂಟು ತಾಸಿನ ದುಡಿಮೆಯ ಇವತ್ತು ಅವಕಾಶ ಜಗತ್ತಿನಲ್ಲಿ ಸಿಕ್ಕಿದೆ ಎನ್ನುವಂಥದ್ದನ್ನು ಇವತ್ತು ಕಾರ್ಮಿಕ ವರ್ಗ ನೆನ್ಪಿಟ್ಕೋಬೇಕು. ಇದನ್ನು ಎಲ್ಲರೂ ಕೂಡ ನೆನ್ಪಿಟ್ಕೋಬೇಕು. ಅದಾದ ನಂತರದೊಳಗೆ ಜಗತ್ತಿನ ಎಲ್ಲ ಸರ್ಕಾರಗಳು ಕೂಡ ಕಾರ್ಮಿಕರ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕಾಗಿ ಸ್ಥಳೀಯವಾಗಿ ಅನೇಕ ಕಾರ್ಕ ಅನೇಕ ಕಾನೂನುಗಳನ್ನ ಮಾಡ್ತದೆ. ಆ ಕೈಗಾರಿಕಾ ಕ್ರಾಂತಿಯ ಸಂದರ್ಭದಲ್ಲಿ, ಅಂದ್ರೆ ಆ ಇಂಡಸ್ಟ್ರಿಯಲೈಸೇಷನ್ ಏನು ಯುರೋಪಿನಲ್ಲಿ ಅಮೆರಿಕದಲ್ಲಿ ಆಗಿರ್ತದಲ್ಲ, ಅಲ್ಲೆಲ್ಲ ಕೂಡ ಕಾ ಬಾಲ ಕಾರ್ಮಿಕರ ಪರಿಸ್ಥಿತಿ ಬಹಳ ಕೆಟ್ಟದಾಗಿರ್ತದೆ. ಬಾಲ ಕಾರ್ಮಿಕರ ಪರಿಸ್ಥಿತಿ ಕೆಟ್ಟದಾಗಿರ್ತದೆ. ಆ ಬಾಲ ಕಾರ್ಮಿಕರನ್ನು ಕೂಡ ಅವರ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕಾಗಿ ಬ ಒಳ್ಳೆಯ ಕಾನೂನುಗಳು ಬರ್ತವೆ. ಮತ್ತು ಕಾರ್ಮಿಕರ ಈ ಹೋರಾಟದ ಪರಿಣಾಮವಾಗಿ ಹೆದರಿದ ಸರ್ಕಾರಗಳು, ಅಂದ್ರೆ ಹಿಂಗೇನೆ ನಾವು ಕಾರ್ಮಿಕರನ್ನ ದುಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಎನ್ನುವಂತ ಹಿನ್ನೆಲೆಯಲ್ಲಿ ಕಾರ್ಮಿಕರಿಗೆ ಸೌಲಭ್ಯಗಳನ್ನ ಕೊಡ ಕೊಡ್ತಾರೆ. ಎಂಟು ತಾಸು ದುಡಿಬೇಕೆನ್ನುವಂಥದ್ದು ಬರ್ತದೆ. ಆ ಕಾರ್ಮಿಕರಿಗೆ ಭದ್ರತೆ ಕೊಡಬೇಕು ಎನ್ನುವಂತಹ ಕಾನೂನು ಬರ್ತದೆ. ಕಾರ್ಮಿಕರಿಗೆ ಆರೋಗ್ಯವನ್ನ ನಾವು ನೋಡ್ಕೋಬೇಕು ದುಡಿಯುವಂತ ವರ್ಗದ ಪರವಾಗಿ ಅವರಿಗಾಗಿ ಎನ್ನುವಂತ ಕಾನೂನು ಬರ್ತದೆ. ಕಾರ್ಮಿಕರಿಗಾಗಿ ವಸತಿಗಳನ್ನ ಮಾಡಿಕೊಡ್ಬೇಕು ಎನ್ನುವಂತ ಆಲೋಚನೆಯನ್ನೇ ಬರ್ತದೆ. ಈ ಬಗೆಯಲ್ಲಿ ಆ ಹೋರಾಟದ ಪರವಾಗಿ ಕಾರ್ಮಿಕರ ಬದುಕಿನಲ್ಲಿ ಅನೇಕ ಬದಲಾವಣೆಗಳಾಗ್ತವೆ ಬದಲಾವಣೆಗಳಾಗ್ತವೆ. ಹಾಗಂದ ತಕ್ಷಣ ಶಾಶ್ವತವಾದ ಎಲ್ಲ ಬಗೆಯ ಪರಿಹಾರ ಸಿಕ್ತು ಅಂತಲ್ಲ, ಆದ್ರೆ ಕಾರ್ಮಿಕರ ಹಿತವನ್ನ ರಕ್ಷಣೆ ಮಾಡೋದಕ್ಕಾಗಿ ಸಂಘಟನೆ ಅನ್ನುವಂಥದ್ದು ಅನಿವಾರ್ಯ, ಹೋರಾಟ ಎನ್ನುವಂಥದ್ದು ಅನಿವಾರ್ಯ ಮತ್ತು ಹೋರಾಟದಿಂದ ನಾವು ಪ್ರತಿಫಲವನ್ನ ಪಡೆಯಬಹುದು ಎನ್ನುವಂಥದ್ದನ್ನ ಈ ಹೇ ಮಾರ್ಕೆಟ್ಟಿನ ಈ ಘಟನೆ ನಮಗೆ ನೆನಪು ಮಾಡಿಕೊಡ್ತದೆ. ಇದಾದ ಮೇಲೆ ಹದಿನೆಂಟು ನೂರ ಎಂಬತ್ತೊಂಬತ್ತರಲ್ಲಿ ಎರಡನೇ ಸಮಾಜವಾದಿ ಅಂತಾರಾಷ್ಟ್ರೀಯ ಅಂತ ಕರಿತೀವಿ. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಮಾಜವಾದಿ ಸಂಘಟನೆ ಹದಿನೆಂಟು ನೂರ ಎಂಬತ್ತೊಂಬತ್ತರಲ್ಲಿ ಆ, ಮೊಟ್ಟ ಮೊದಲ ಬಾರಿಗೆ ಮೇ ಒಂದನ್ನ ನಾವು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನಾಗಿ ಮಾಡಬೇಕು ಎನ್ನುವಂತಹ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಅದು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ. ಅವತ್ತು ತೆಗೆದುಕೊಂಡ ತೀರ್ಮಾನದ ಪರಿಣಾಮವಾಗಿ ಇವತ್ತು ಆ, ಜಗತ್ತಿನ ಎಲ್ಲ ಕಡೆಗೆ ಕಾರ್ಮಿಕ ದಿನಾಚರಣೆಯನ್ನ ಮಾಡಲಾಗ್ತದೆ. ಭಾರತದಲ್ಲಿಯೂ ಕೂಡ ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿನೇ ಮೊಟ್ಟ ಮೊದಲ ಬಾರಿಗೆ ಕಾರ್ಮಿಕ ದಿನಾಚರಣೆಯನ್ನ ಆರಂಭಿಸಲಾಗ್ತದೆ. ಸಾವಿರದ ಎಂಟುನೂರ ಎಂಬತ್ತಾರು ಸಾವಿರದ ಎಂಟುನೂರ ಎಂಬತ್ತಾರನೇ ಇಸ್ವಿ ಮೇ ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನ ತನಕ ಹೇ ಮಾರ್ಕೆಟ್ಟಿನಲ್ಲಿ ನಡೆದಿರ್ತಕ್ಕಂಥ ಮುಷ್ಕರ ಏನಿದೆಯಲ್ಲ, ಅಲ್ಲಿರ್ತಕ್ಕಂಥ ದೊಡ್ಡ ಘಟನೆ ಏನಿದೆಯಲ್ಲ, ಕಾರ್ಮಿಕರ ಪ್ರಾಣತ್ಯಾಗ ಆಗಿರತಕ್ಕಂಥ ಘಟನೆ, ಅದನ್ನ ಇವತ್ತು ಜಗತ್ತಿನ ಎಲ್ಲ ಕಾರ್ಮಿಕರಿಗೆ ಅದು ಸ್ಫೂರ್ತಿದಾಯಕ ಘಟನೆ. ಅದು ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳುವಂತ ಹಿನ್ನೆಲೆಯ ಒಂದು ಬೀಜರೂಪಿ ಘಟನೆ ಎನ್ನುವಂಥದ್ದನ್ನ ನಾವಿವತ್ತು ಜಗತ್ತಿನ ಯಾವ ಕಾರ್ಮಿಕರು ಮರೆಯುವಂತಿಲ್ಲ ಎನ್ನುವಂಥದ್ದನ್ನ ನಾವಿವತ್ತು ನೆನಪಿಟ್ಕೊಳ್ಳಬೇಕಾಗ್ತದೆ. ನಮಸ್ಕಾರ.